ಇಬ್ಬರು ಮಲ್ಕೊಳ್ಳೋಷ್ಟು ಜಾಗ ಇರೋ ಟೆಂಟು ಫೋಲ್ಡ್ ಮಾಡ್ತು ಅಂದರೆ ನೋಡಿ ಇಷ್ಟೇ ಇಷ್ಟ ಆಗ್ಬಿಡುತ್ತೆ. ಆರೋಗ್ಯವಂತ ವ್ಯಕ್ತಿಗೂ ಈ ಪ್ರೈಸ್ನೆಲ್ಲ ನೋಡ್ಬಿಟ್ರೆ ಹಾರ್ಟ್ ಅಟ್ಯಾಕೆ ಆಗ್ಬಿಡುತ್ತೆ. ನೋಡಿ, ರೋಡ್ ಸೈಡಲ್ಲಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಸಿಗೋದು ಈ ಜಾಗದಲ್ಲಿ ನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತ ಈ ಮಫ್ಲರ್ಗೆ. ನೋಡ್ಬಿಟ್ಟು ಶಾಕ್ ಆಗ್ಬಿಟ್ಟೆ ನಾನು ಡೆಕತ್ಲಾನಲ್ಲಿ ಮೈಸೂರಲ್ಲಿ. ಗುರು ಇದು ನಮ್ಮ ರೇಂಜ್ಗೆಲ್ಲ ಅಂದ್ಬಿಟ್ಟು ನೋಡಿ ರೋಡ್ ಸೈಡಲ್ಲಿ ತಗೊಂಡೆ ಇದಕ್ಕೆ ಮೂವತ್ತು ರೂಪಾಯಿ, ಅದು ಮಧ್ಯಪ್ರದೇಶದಲ್ಲಿ ತಗೊಂಡಿದ್ದು ಮೂವತ್ತು ರೂಪಾಯಿ. ಚಳಿ ಜಾಸ್ತಿ ಆದಾಗ ಕ್ವಾಲಿಟಿನ ಫೀಲ್ ಮಾಡಿದೆ, ಆಲ್ಮೋಸ್ಟ್ ಎರಡು ಒಂದೇ ರೀತಿ ಇತ್ತು. ಹಾಗೂ ಅದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿತ್ತು ಅಂದ್ರೆ ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ಬೋದಾ ಅಂತ ಮಿಸ್ ಮಾಡೋ ಕಮೆಂಟ್ ಮಾಡಿ ತಿಳಿಸಿ. ಎರಡು ಮುಟ್ಟು ನೋಡಿದ್ರೆ ಫೀಲಲ್ಲಿ ಬಟ್ಟೆ ಕ್ವಾಲಿಟಿ ಅಂತೂ ಸೇಮೇ ಇತ್ತು. ಅಯೋಧ್ಯೆ ರೈಡಲ್ಲಿ ತುಂಬಾ ಯೂಸ್ ಆಗುತ್ತೆ ಅಂತ ಮೂರುವರೆ ಸಾವಿರ ರೂಪಾಯಿ ಕೊಟ್ಟು ತಗೊಂಡೆ ಗುರು. ಆದ್ರೆ ಪ್ಯಾಕೆಟ್ ಓಪನ್ ಮಾಡ್ಲಿಲ್ಲ. ತುಂಬಾ ಆಸೆ ಪಟ್ಟು ಒಂದು ವಸ್ತುನ ತಗೊಂಡ್ರೆ ಅದು ಕೆಲಸಕ್ಕೆ ಬರ್ಲಿಲ್ಲ ಅಂದ್ರೆ ಏನ್ ಮಾಡೋದು ಹೇಳ್ಗುರು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಸದ್ಯಕ್ಕೆ ನಾನು ಮೈಸೂರಿನ ಡೆಕತ್ಲಾನಲ್ಲಿ ಇದ್ದೇನೆ. ನನ್ನ ಮೈಸೂರು ಟು ಅಯೋಧ್ಯೆ ರೈಡಲ್ಲಿ ಯಾವುದೇ ಕಾರಣಕ್ಕೂ ಹೋಟೆಲ್ಗೆ ಹೋಗಿ ಸ್ಟೇ ಮಾಡಬಾರ್ದು. ಈ ಟೆಂಟ್ ನ ಒಂದು ಪರ್ಚೇಸ್ ಮಾಡ್ಬಿಟ್ಟು ಇದ್ರಲ್ಲೇ ಸ್ಟೇ ಮಾಡ್ಬೇಕು ಅಂದ್ಬಿಟ್ಟು ಮೂರುವರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ತಗೊಂಡೆ ಗುರು. ಈ ಟೆಂಟ್ ನ ಮತ್ತೆ ಲಗೇಜ್ಗಳನ್ನೆಲ್ಲ ಹಾಕೊಳ್ಳೋಕೆ ಒಂದು ಟ್ರಾವೆಲ್ ಬ್ಯಾಗ್ ಪ್ಯಾಕ್ ತಗೊಂಡೆ ದುಡ್ಡು ಎರಡೂವರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು. ಆದ್ರೆ ಬ್ಯಾಗ್ ಇಂದನೂ ಓಪನ್ ಮಾಡ್ಲಿಲ್ಲ ಈ ಟೆಂಟ್ ನ. ಮೂರುವರೆ ಸಾವಿರ ರೂಪಾಯಿ ವಸ್ತು ಇಡಕ್ಕೆ ಎರಡೂವರೆ ಸಾವಿರ ರೂಪಾಯಿ ಬ್ಯಾಗ್ ತಗೊಂಡ ನಾನು ಒಬ್ಬನೇ ಇರಬೇಕು. ಬನ್ನಿ ಈ ಟೆಂಟ್ ನ ಹೆಂಗೆಲ್ಲ ಸೆಟಪ್ ಮಾಡೋದು ಅಂತ ನೋಡವ ಈ ವಿಡಿಯೋದಲ್ಲಿ. ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ.
ಸರ್ ಇಲ್ಲಿ
ಹ್ಞೂ
ಟೆಂಟ್ ಪಿಕ್ಕಿಂಗಿಗೆ ಅಂತ ರಾಡ್ಸ್ ಬರುತ್ತೆ.
ಓಕೆ,
ನೆಲಕ್ಕೆ ಇದನ್ನ ಪಿಕ್ ಮಾಡಿಬಿಟ್ಟು ಇಲ್ಲಿಗೆ ಟೈ ಮಾಡ್ಕೊಳ್ಳೋದು ಇನ್ ಕೇಸ್ ಏರ್ ಏನಾದರೂ ಗಾಳಿ.
ಬೇಕು ಅಂದರೆ ಅವಶ್ಯಕತೆ ಇತ್ತು ಅಂದರೆ ಮಾತ್ರ, ಏರ್ ಗಾಳಿ ಬರ್ತಾ ಜಾಸ್ತಿ ಇತ್ತು ಅಂದರೆ.
ಸರ್ ನಿಮ್ಮನ್ನೆಲ್ಲ ನೋಡಿದ್ದೀನಿ, ಯೂಟ್ಯೂಬರ್ ಅಲ್ವಾ? Hi sir, I don't know your name actually.
ಅರ್ವಿ
ಹಾಂ, ಆರ್ ವಿ. ಹಾಂ
ಅದು ಅವಶ್ಯಕತೆ ಇದ್ದರೆ ಯೂಸ್ ಮಾಡೋಕ್ಕೆ ಅದು.
ಸರ್, ಇದು ಬಂದು ಟಾಪ್ ಒನ್.
ಓಕೆ,
ಇದು ಫಸ್ಟು ಬೇಸ್ ಮಾಡ್ಕೊಬೇಕು ಸರ್.
ಹಾಂ
ಇದಿಷ್ಟು ಬೇಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು
ಹ್ಞೂ
ಇದೆ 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 ಹ್ಞೂ ಟೆನ್ನು ಫೋರ್ಟಿ ಫೋರ್ ಒಳಗಡೆ ಒಂದು ರಬ್ಬರ್ ಇರುತ್ತೆ, ಲಾಕ್ ಆಗುತ್ತೆ.
ಹಾಂ ಹಾಂ ಓಕೆ, ಲಾಕ್ ಆಗಿಬಿಡುತ್ತಾ?
ಈಗೇನಾದರೂ ವಾರಂಟಿ ಇರುತ್ತಾ ಸರ್?
Sir, two years ಇರುತ್ತೆ ಮ್ಯಾನುಫ್ಯಾಕ್ಚರಿಂಗ್ ವ್ಯಾರಂಟಿ.
ಹಾಂ, ಏನೇನು ಡ್ಯಾಮೇಜ್ ಆದರೆ?
ಸರ್, ಜಿಪ್ ಮತ್ತು ಈ ಸ್ಟಿಚಸ್ ಎಕ್ಸ್ಟರ್ನಲ್ ಡ್ಯಾಮೇಜ್ ಆದರೆ ಇರಲ್ಲ.
ಹಾಂ, ಸ್ಟಿಚಸ್ಸು ಎಲ್ಲ ಸ್ಟಿಕ್ ಏನಾರ ಇದಾದರೆ, ಸ್ಟಿಕ್ ಏನಾರ ಬೆಂಡಾದರೆ ಅದಕ್ಕೆಲ್ಲ ಇರುತ್ತಾ?
ಲೈಕ್ ನಿಮ್ಮದು ಬ್ಲೇಡ್ ಇದು ಲೈಕ್ ಇದೇನು ಬೆಂಡ್ ಆಗಲ್ಲ ಸರ್, ಒಳಗಡೆ ಥ್ರೆಡ್ ಕಟ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ. ಹಾಂ ಹಾಂ
ಬಟ್ ಅದು ಆನ್ಲೈನ್ ಸಿಗುತ್ತೆ, ಟೂ ಡಬಲ್ ನೈನ್ ಏನಾದ್ರು.
ಓಕೆ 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 ಓಕೆ
ಅದನ್ನು ತೊಗೊಂಬಂದ್ರೆ ನಾವೇ ಹಾಕೊಡ್ತೀವಿ. ನೀವು ಸ್ಟಾಕ್ ಇದ್ರೆ ಇಲ್ಲೇ ಸಿಗುತ್ತೆ, ಇನ್ ಕೇಸ್ ಇಲ್ಲ ಅಂತ
ಹಾಂ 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 ಇದ್ರೊಳಗೇನು ಥ್ರೆಡ್ ಇರುತ್ತಾ?
ಇದ್ರೊಳಗಡೆ ಒಂದು ಎಲಾಸ್ಟಿಕ್ ರಬ್ಬರ್ ಇರುತ್ತೆ ಸರ್. ಒಂದು ಸೆಕೆಂಡ್
ಓಕೆ ಓಕೆ ಇರಲಿ ಬಿಡಿ, ಅದು ಹಾಕು.
ಕೆಳಗಿನ ಹೋಲ್ಡ್ರು ಸರ್ ಇಷ್ಟೇ.
ಹಾಂ,
ಇದಾದಮೇಲೆ ಇದನ್ನು ಪ್ಲಗಿನ್ ಮಾಡ್ಕೊಳ್ಳಿ ಇಲ್ಲಿಗೆ ಹುಕ್ ಮಾಡ್ಕೊಳ್ಳೋದಷ್ಟೇ.
ಆ ರೀತಿ ಹುಕ್ ಮಾಡ್ಕೊಳ್ಳೋದಾ? ಮೂರು ನಿಮಿಷಕ್ಕೆ ನೋಡಿ ಇಬ್ಬರು ಮಲ್ಕೊಳ್ಳೋಕ್ಕೆ ಒಂದು ಸೆಟಪ್ ರೆಡಿ ಆಗೋಯ್ತು. ನಾನು ಈ ಟೆಂಟ್ ಸೆಟ್ ಮಾಡೋಕ್ಕೆಲ್ಲ ತುಂಬ ಕಷ್ಟ ಅಂತ ಅನ್ಕೊಂಡೆ, ನೋಡಿದೆ ಇವರು ಮೂರ್ನಾಲ್ಕು ನಿಮಿಷಕ್ಕೆ ಸೆಟ್ ಮಾಡಿಬಿಟ್ರು. ಸೊ ಫಸ್ಟ್ ಟೈಮ್ ನಾನೊಂದು ಟೆನ್ ಮಿನಿಟ್ಸಲ್ಲೆಲ್ಲ ಮಾಡ್ಬಿಡ್ತೀನಿ ಅಂತ ಅನ್ಕೋತೀನಿ. ಹೆಂಗೆ ಅಂತ ಕಣ್ಣೆದುರಿಗೆ ನೋಡ್ಕೋಬೇಕು ಅಂತ ಅಂದ್ಬಿಟ್ಟು ಸೊ ಅವ್ರ ಹತ್ರನೇ ಡೆಮೋ ಕೇಳಿದೆ, ನೀಟಾಗಿ ತೋರಿಸ್ತಾ ಇದ್ದಾರೆ ನೋಡಿ. ಡೆಕತ್ಲಾನಿಗೆ ಬಂದರೆ ಇದೊಂದು ಅಡ್ವಾಂಟೇಜು. ಸೊ ಎಲ್ಲಾನು ಕರೆಕ್ಟಾಗಿ ನೀಟಾಗಿ ಡೆಮೋ ನೋಡ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ಆನ್ಲೈನಲ್ಲಿ ಈ ಟೆಂಟ್ ಪ್ರೈಸ್ಗಳೆಲ್ಲ ಕಡಿಮೆ ಇದೆ, ಸಾವಿರದ ಇನ್ನೂರು ಸಾವಿರದ ಮುನ್ನೂರಿಂದೆಲ್ಲ ಸ್ಟಾರ್ಟ್ ಆಗುತ್ತೆ. ಹ್ಞೂ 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 ಕ್ವಾಲಿಟಿ ಎಲ್ಲ ಹೆಂಗಿದೆ ಅಂತ ಗೊತ್ತಿಲ್ಲ.
ಸೊ
ಇಲ್ಲಿ ಎರಡು ಮೂರು ಸೈಜು ಟೆಂಟ್ಗಳೆಲ್ಲ ಇತ್ತು. ಸದ್ಯಕ್ಕೆ ನಾನು ಇಬ್ಬರು ಮಲ್ಕೊಳ್ಳೋಂಥ ಸೈಜ್ದು ಒಂದು ಟೆಂಟ್ ತೊಗೊಂಡಿದ್ದೀನಿ.
ಇದಿದೆಯಲ್ಲ ಸರ್, ಅದನ್ನು ಇಲ್ಲಿ ಯೂಸ್ ಮಾಡ್ಬೋದು.
ಹಾಂ, ಓಕೆ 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 ಕರೆಕ್ಟಾಗಿ ಆ ಕಲರ್ ಕೋಡು ಕೊಟ್ಬಿಟ್ಟಿದ್ದಾರೆ.
ನಾನು ನಿಮ್ಗೆ ಹೇಳಿದ್ನಲ್ಲ ಪಿಕ್ಕಿಂಗ್ ಮಾಡ್ಬೇಕಂತ, ಅದನ್ನು ಪಿಕ್ ಮಾಡಿ ಒಳಗಡೆ ಥ್ರೆಡ್ ಬರುತ್ತೆ, ಇಲ್ಲಿಗೆ ಮತ್ತು ಇಲ್ಲಿಗೆ ಟೈ ಮಾಡ್ಕೊಳ್ಳಿ.
ಹಾಂ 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 ಓಕೆ, ಆ ಹುಕ್ಕನ್ನ ಹ್ಞೂ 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 ಟ್ರೈ ಮಾಡ್ಕೋಬೇಕು. ಓಕೆ ಓಕೆ ಏನಾದ್ರು ಜಾಸ್ತಿ ವಿಂಡ್ ಏನಾರು ಇದ್ದರೆ,
ಹಾಂ sir, in case of air
ಇಲ್ಲ ನಾವು ಬಿಟ್ಬಿಟ್ಟು ಹಾಗೆ ಬಿಟ್ಬಿಟ್ಟು ಹೋದರೆ ಹಾಕ್ಕೋಬೇಕಾಗತ್ತೆ. ಏನೋ ಒಂದು ಹತ್ತು ನಿಮಿಷಲ್ಲಿ ಹಾಕ್ಬಿಡ್ಬೋದಲ್ಲ?
ಹತ್ತು ನಿಮಿಷ ಸಾಕು,
ಹಾಕೋಕೆ ಹತ್ತು ನಿಮಿಷ, ಕ್ಲೋಸ್ ಮಾಡೋಕೆ ಒಂದು ಹತ್ತು ನಿಮಿಷ ಸಾಕು.
ಕಲ್ತಿದ್ರೆ ಹತ್ತು ನಿಮಿಷ ಸಾಕು. ಇನ್ ಕೇಸ್ ಸ್ವಲ್ಪ ಕನ್ಫ್ಯೂಸ್ ಆಯಿತು ಅಂದರೆ ಒಂದು ಒಂದು ಟೆನ್ ಮಿನಿಟ್ಸ್ ಎಕ್ಸ್ಟ್ರಾ ತೊಗೊಳ್ಳಿ.
ಹೊಸ ಹೊಸ ಹಾಂ ಹಾಂ ಹಾಂ
ಇದು ಮೇನ್ ಎಂಟ್ರಿ ಬರುತ್ತೆ ಸರ್.
ಹ್ಞೂ ಓಕೆ.
ಇದು ಮಸ್ಕಿಟೋ ನೆಟ್ ಬರುತ್ತೆ, ಇಲ್ಲಿಗೆ ಒಂದು ಜಿಪ್ ಇರುತ್ತೆ.
ಹಾಂ ಹಾಂ
ಇನ್ ಕೇಸ್ ಆಫ್ ನಿಮ್ಗೆ ಎಮರ್ಜೆನ್ಸಿ ಗಾಳಿ ಆಡ್ತಾ ಇಲ್ಲ ಅಂದಾಗ so you can zip down in case you want like ಚಳಿ ತುಂಬ ಆಯಿತು, we can't survive in that moment you can zip up.
ಹ್ಞೂ ಹಾಂ ಹ್ಞೂ Okay okay
That's it.
ಇಷ್ಟು ದುಡ್ಡು ಕೊಟ್ಬಿಟ್ಟು ಈ ಟೆಂಟ್ ತೊಗೊಂಡ್ರು ಏನಕ್ಕೆ ಯೂಸ್ ಮಾಡೋಕ್ಕಾಗಲಿಲ್ಲ ಅಂತ ನೀವು ನನ್ನ ರೈಡ್ಗಳೆಲ್ಲ ಆಲ್ರೆಡಿ ನೋಡಿದಾಗ ಗೊತ್ತಾಗಿರುತ್ತೆ. ಸ್ಟಾರ್ಟಿಂಗಲ್ಲಿ ಒಂದೆರಡು ದಿವಸ ಟೆಂಟ್ ಹಾಕಕ್ಕೆ ಜಾಗ ಇಲ್ಲ ಅಂತ ರೋಡ್ ಸೈಡೇ ಮಲ್ಕೊಬಿಟ್ಟಿದ್ದೆ. ಆಮೇಲೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಹೆವಿ ಚಳಿಯಾಗೋಯ್ತು, ಚಾನ್ಸೇ ಇಲ್ಲ ಇದರಲ್ಲೆಲ್ಲ ಮಲ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ರೂಮ್ಗಳು ಮಾಡೇ ಉಳ್ಕೊಂಡಿದ್ದು. ಹಾಗಾಗಿ ನೆಕ್ಸ್ಟ್ ಮಾಡೋ ರೈಡ್ಗಳಲ್ಲಿ ಖಂಡಿತ ಇದನ್ನು ಯೂಸ್ ಮಾಡ್ತೀನಿ. ಜಸ್ಟ್ ಒಂದು ಫೈವ್ ಮಿನಿಟ್ಸಲ್ಲಿ ಈ ಟೆಂಟ್ ಸೆಟಪ್ ರೆಡಿ ಆಗೋಯ್ತು. ಸರಿ ಸರ್, ಅನ್ಫೋಲ್ಡ್ ಮಾಡಿಬಿಡಿ.
ಸೇಮ್ ಸರ್, ಎಲ್ಲ ವಸ್ತು ತೆಗೆದಾದ್ಮೇಲೆ
ಹ್ಞೂ ಈ ರೀತಿ ಫೋಲ್ಡ್ ಮಾಡಬೇಕಾ?
ಇದನ್ನು ಹಂಗೆ ಪರ್ಟಿಕ್ಯುಲರ್ ಆಗಿ ಫೋಲ್ಡ್ ಮಾಡ್ಬೇಕಂತ ಏನಿಲ್ಲ, ಜಸ್ಟ್ ಒಂದು ಸ್ಮಾಲ್ ಲೈಕ್ ಚಿಕ್ಕದಾಗಿ ಮಡ್ಸ್ಕೊಂಡ್ರೆ ಸಾಕು ಕೈಯಲ್ಲಿ ಮಾಡಿ.
ಏನಿಲ್ಲ. ಓಕೆ ಓಕೆ ಹಾಂ ಹಾಂ ಇವಾಗ ಏನು ಫೋಲ್ಡ್ ಮಾಡ್ತಾ ಇದ್ದೀರಾ ಅದನ್ನು ನೋಡಿದ್ರೆ ಟೆಂಟ್ ಮೇಲೆ ಹೆಂಗೇನ ಅದನ್ನು ಫಿಕ್ಸ್ ಮಾಡಿದ್ರು ಅಂತ. ಸೊ ಇದು ಹೆವಿ ಮಳೆ ಎಲ್ಲ ಬಂದರೆ ತಡೆಯಲ್ಲ, ಸಿಂಪಲಾಗಿ ಮಳೆ ಬಂತು ಅಂದರೆ ಓಕೆ, ಒಂದು ರೇಂಜಿಗೆ ತಡೆಯುತ್ತೆ. ಜೊತೆಗೆ ನಾವೇನಾದ್ರು ಫ್ಲೋರ್ಗಳಲ್ಲಿ ನೆಲದ ಮೇಲೆಲ್ಲ ಹಾಕ್ಕೊಂಡು ಮಳೆ ಬಂತು ಅಂದರೆ ಕೆಳಗಡೆ ಎಲ್ಲ ನೀರು ಬರುತ್ತೆ. ಸೊ ಕಡಿಮೆ ಮಳೆ ಎಲ್ಲ ಇತ್ತು ಅಂದರೆ ಮ್ಯಾನೇಜ್ ಮಾಡ್ಕೋಬೋದು, ಇಲ್ಲಾಂದರೆ ಚಾವಣಿ ಇದ್ದರೆ ಸೊ ಅಲ್ಲಿ ಕೆಳಗಡೆ ಎಲ್ಲಾರು ಹಾಕ್ಬೋದು, ಯಾವ್ದಾರ ಬಿಲ್ಡಿಂಗ್ ಕೆಳಗಡೆ ಆ ರೀತಿ ಇತ್ತು ಅಂದರೆ ಆರಾಮಾಗಿ ಟೆಂಟ್ ಹಾಕೊಂಡು ಮಲ್ಕೋಬೋದು.
ಇದಾದ್ಮೇಲೆ ಲೈಕ್ ಇದನ್ನು ಪ್ರೆಸ್ ಮಾಡಿದ ತಕ್ಷಣ ಇದು ಸಸ್ಪೆಂಡಬಲ್ ಥ್ರೆಡ್ ಬರುತ್ತೆ, ಜಸ್ಟ್ ಫೋಲ್ಡ್.
ಹಾಂ ಓಕೆ ಓಕೆ ಹಾಂ ಹಾಂ ಓಕೆ ಓಕೆ ಜಸ್ಟ್ ಆ ಲೆಂತಿಗೆ ಬಂದ್ಬಿಡುತ್ತೆ. ಒಂದು ಏನು ಕಷ್ಟ ಇದಿದೆ ಸ್ಟಿಕ್ ಇದೆ, ಆ ಲೆಂತ್ ಬಂದ್ಬಿಡುತ್ತೆ.
ಇದಾದ್ಮೇಲೆ ಸರ್ ಇದನ್ನ ಇಲ್ಲಿಗೆ ಹಾಕೋದು.
ಹಾಂ ಓಕೆ. ಇಷ್ಟು ದೊಡ್ಡ ಟೆಂಟು ಈ ರೇಂಜಿಗೆ ಬಂದ್ಬಿಡುತ್ತೆ. ಓಕೆ. ಟೆಂಟ್ ತೊಗೊಂಡ್ಮೇಲೆ ಅದಕ್ಕೊಂದು ಸ್ಲೀಪಿಂಗ್ ಬ್ಯಾಗು ಬೇಕಲ್ವಾ, ಸೊ ಅದನ್ನು ತಗೊಂಡಿದ್ದೀನಿ, ಅದನ್ನು ಬಿಟ್ಟಿಲ್ಲ. ಸೊ ನೋಡಿ, ಇದೇನೆ ಸ್ಲೀಪಿಂಗ್ ಬ್ಯಾಗು, ಇದಕ್ಕೆ ಒಂದು ಸಾವಿರ ರೂಪಾಯಿ. ಇದು ಮಾತ್ರ ಸಖತ್ ಹೆಲ್ಪ್ ಆಯಿತು. ಬೆಂಗಳೂರಲ್ಲಿ ಮತ್ತು ಹೈದರಾಬಾದಲ್ಲಿ ರೋಡ್ ಸೈಡೆಲ್ಲ ಮಲಗಿಬಿಟ್ಟಿದ್ದೆ ಓಲಾ ಎಕ್ಸ್ಪೀರಿಯನ್ಸ್ ಸೆಂಟ್ರಲ್ಲೇ. ಸೊ ಇದನ್ನು ಹೊತ್ಕೊಂಡು ಮಲಗಿದ್ದೆ ಮಾತ್ರ ಸಖತ್ ಹೆಲ್ಪ್ ಆಯಿತು. ಟೆಂಟ್ ಮಾತ್ರ ಯೂಸ್ ಆಗಲಿಲ್ಲ ಬಿಡಿ, ಅದನ್ನು ಯೂಸ್ ಮಾಡವ, ಅದೇನು ಕೆಟ್ಟೋಗೋ ಐಟಮ್ ಅಲ್ವಲ್ಲ. ಅಷ್ಟು ದೊಡ್ಡ ಟೆಂಟಿಂದ ನೋಡಿ ಕರೆಕ್ಟಾಗಿ ಕೈಯಲ್ಲಿ ಇಟ್ಕೊಂಡು ಹೋಗೋ ಸೈಜಿಗೆ ಬಂದ್ಬಿಡ್ತು. ಸುಮಾರು ಒಂದು ತೂಕ ಒಂದು ಎರಡೂವರೆ ಕೆ ಜಿ ಇದೆ. ಈ ಸ್ಲೀಪಿಂಗ್ ಬ್ಯಾಗ್ ನೋಡೋಕೆ ಇಷ್ಟು ದಪ್ಪ ಐತೆ, ಆದರೆ ತೂಕ ಮಾತ್ರ ಇಲ್ಲ, ಅರ್ಧ ಕೆ ಜಿನೂ ತೂಕ ಇಲ್ಲ. ಟೆಂಟ್ಗೆ ಮೂರುವರೆ ಸಾವಿರ, ಮತ್ತು ಈ ಸ್ಲೀಪಿಂಗ್ ಬ್ಯಾಗ್ ಏನಿದೆ ಇದಕ್ಕೆ ಸಾವಿರದ ಮುನ್ನೂರು ರೂಪಾಯಿ ಇತ್ತು. ಡಿಸ್ಕೌಂಟ್ ಎಲ್ಲ ಹೋಗ್ಬಿಟ್ಟು ಸ್ಲೀಪಿಂಗ್ ಬ್ಯಾಗ್ಗೆ ಸಾವಿರ ರೂಪಾಯಿಗೆ ಸಿಕ್ತು. ಈ ಟೆಂಟ್ಗೇನಿದೆ ಇದಕ್ಕೆ ಎರಡೂವರೆ ಸಾವಿರ ರೂಪಾಯಿ ಆಯಿತು. ಮೂರುವರೆ ಸಾವಿರ ರೂಪಾಯಿಗೆ ಈ ಟೆಂಟು ಮತ್ತು ಈ ಸ್ಲೀಪಿಂಗ್ ಬ್ಯಾಗ್ನ ತೊಗೊಂಡಿದ್ದು. ಆದರೆ ಯೂಸ್ ಮಾತ್ರ ಆಗಿದ್ದು ಸ್ವಲ್ಪ ಸ್ಲೀಪಿಂಗ್ ಬ್ಯಾಗ್ ಯೂಸ್ ಆಯಿತು, ಇದಂತೂ ಝೀರೋ. ನಾನು ಮೊದಲೇ ಹೇಳ್ದಂಗೆ ಇವ್ರು ಹೆಂಗೆ ಪ್ಯಾಕ್ ಮಾಡ್ಕೊಂಡಿದ್ರು ಹಾಗೆ ತೊಗೊಂಡೋಗ್ಬಿಟ್ಟು ಬ್ಯಾಗಲ್ಲಿ ಹಾಕ್ಕೊಂಡಿದ್ದು. ತಿರ್ಗಾ ಮೈಸೂರಲ್ಲೇ ವಾಪಸ್ ಬಂದು ಬ್ಯಾಗಿಂದ ಹೊರಗಡೆ ಎತ್ತಿಟ್ಟಿದ್ದು. ಸೊ ಅಷ್ಟು ಜೋಪಾನೋಗಿ ತೊಗೊಂಡೋಗಿ ಜೋಪಾನೋಗಿ ತೊಗೊಂಬಂದೆ. ಮೂರುವರೆ ಸಾವಿರ ರೂಪಾಯಿ ಅಲ್ವಾ, ಹಾಗಾಗಿ ಹುಷಾರಾಗಿ ತೊಗೊಂಡೋಗಿ ಹುಷಾರಾಗಿ ತಗೊಂಬಂದೆ. ಈ ಟೆಂಟ್ ತೊಗೊಂಡೋಗಿ ಎಲ್ಲೆಲ್ಲ ಸ್ಟೇ ಮಾಡಬೇಕು ಅಂತೆಲ್ಲ ಪ್ಲಾನ್ ಮಾಡ್ತಾ ಇದೀನಿ. ಸೊ ಆ ವಿಡಿಯೋಗಳೆಲ್ಲ ಮುಂದೆ ಮುಂದೆ ಬರ್ತಾ ಇರುತ್ತೆ.
ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯೋಕೆ ಹೋಗ್ಬಿಡಿ. ದಯವಿಟ್ಟು ನನ್ನ ವಿಡಿಯೋನ ಫೇಸ್ಬುಕ್ಕಲ್ಲಿ ಏನಾದ್ರು ನೀವು ನೋಡ್ತಿದ್ರೆ ಯೂಟ್ಯೂಬ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರೆಯೋಕೆ ಹೋಗ್ಬಿಡಿ. ಪ್ಲೀಸ್ ಪ್ಲೀಸ್, ನಮಸ್ಕಾರ.